ಸತ್ಯದಲ್ಲಿ ನಡೆಯುವುದೇ ಶೀಲ, ಸತ್ಯದಲ್ಲಿ ನುಡಿಯುವುದೇ ಶೀಲ, ಸಜ್ಜನ ಸದಾಚಾರದಲ್ಲಿ ವರ್ತಿಸಿ ನಿತ್ಯ ನಿಮ್ಮನ್ನ ಅರಿಯುವುದೇ ಶೀಲ. ಮಹಾಲಿಂಗ ಗುರು ಶಿವಸಿದ್ದೇಶ್ವರ ಪ್ರಭುವೆ ಎನ್ನುವ ಯಡಿಯೂರು ಸಿದ್ಧಲಿಂಗೇಶ್ವರರ ವಚನವನ್ನು ಇಲ್ಲಿ ಉಲ್ಲೇಖಿಸುತ್ತಾ, ಇಂದು ಈ ಪವಿತ್ರವಾದಂತಹ ಸಮಾರಂಭದಲ್ಲಿ ನಮ್ಮ ನೆಚ್ಚಿನ ನಾಯಕರಾದಂತಹ ಎಂ ಬಿ ಪಾಟೀಲ್ರವರು ಹೇಳಿದ ಹಾಗೆ ಅಭಿನವ ಅಲ್ಲಮ, ದ್ವಿತೀಯ ಅಲ್ಲಮ, ದ್ವಿತೀಯ ಬಸವಣ್ಣ, ಕಲ್ಪವೃಕ್ಷ, ಕಾಮಧೇನು, ಮಹಾತಪಸ್ವಿ, ಶಿವಯೋಗಿ ಎನ್ನುವ ಅನೇಕ ಅಭಿನಾಮಗಳಿಗೆ ಪಾತ್ರರಾದಂತಹ ಶರಣ ಸಾಹಿತ್ಯದ ರಚನೆ, ಪ್ರಸಾರ, ಸಂರಕ್ಷಣೆಯಲ್ಲಿ ಒಂದು ವೀರತ್ವವನ್ನು ತೋರಿದಂತಹ ಆ ಪರಮಪೂಜ್ಯ ಯಡಿಯೂರು ಸಿದ್ಧಲಿಂಗೇಶ್ವರರ ಸ್ಮರಣೆಯನ್ನು ಮಾಡುವಂತಹ ಈ ಪವಿತ್ರ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ನಮಗೆಲ್ಲರಿಗೂ ಮಾರ್ಗದರ್ಶಕರು ಆದ ವಿಶ್ವ ಭೂಪಟದಲ್ಲಿ ತಮ್ಮ ಸಂಸ್ಥೆಯನ್ನ ಧಾರ್ಮಿಕ, ಶೈಕ್ಷಣಿಕ, ಸಾಮಾಜಿಕ ಸೇವೆಯ ಮೂಲಕ ಅಲಂಕರಿಸಿರುವಂತಹ ಸುತ್ತೂರು ವೀರಸಿಂಹಾಸನ ಸಂಸ್ಥಾನ ಮಠದ ಪರಮಪೂಜ್ಯರಾದ ಶ್ರೀ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರ ಪಾದಕಮಲಗಳಲ್ಲಿ ಅನಂತ ಪ್ರಣಾಮಗಳನ್ನು ಸಲ್ಲಿಸ್ತಾ, ಸಿದ್ಧಗಂಗೆಯ ಪರಮಪೂಜ್ಯ ಶಿವಸಿದ್ದೇಶ್ವರ ಸ್ವಾಮೀಜಿಯವರು ಆಗಮಿಸಿದ್ದಾರೆ. ಸಿದ್ಧಲಿಂಗ ಸ್ವಾಮೀಜಿಯವರು ಮೆರವಣಿಗೆಯಲ್ಲಿ ಭಾಗವಹಿಸಿ ದಿವ್ಯ ಸಾನ್ನಿಧ್ಯ ವಹಿಸಿ ನಿರ್ಗಮಿಸಿದ್ದಾರೆ. ಅವರ ಪಾದಕಮಲಗಳಿಗೆ ನನ್ನ ಅನಂತ ಅನಂತ ಪ್ರಣಾಮಗಳು. ವೇದಿಕೆಯ ಮೇಲೆ ಅನೇಕ ಗುರು ಹರಗುರು ಚರಮೂರ್ತಿಗಳಿದ್ದಾರೆ, ಬೇಲಿನ ಮಠದ ಶ್ರೀಗಳು, ಹಾಗೆಯೇ ಅನೇಕ ನೂರಾರು ಮಠಾಧೀಶರು ಇಲ್ಲಿ ಭಾಗವಹಿಸಿ ಈ ವೇದಿಕೆಗೆ ಅನುಭವ ಮಂಟಪದ ಮರುಸೃಷ್ಟಿಯ ಕಲ್ಪನೆಯನ್ನು ಕೊಟ್ಟಿದ್ದಾರೆ. ತಮಗೆಲ್ಲ ಗೊತ್ತಿದ್ದ ಹಾಗೆ ಯಡಿಯೂರು ಸಿದ್ಧಲಿಂಗೇಶ್ವರ ಸ್ವಾಮೀಜಿಯವರು ಶರಣ ಸಂಸ್ಕೃತಿಯ ಅನುಭವ ಮಂಟಪದ ಪುನರ್ಸೃಷ್ಟಿ ಮಾಡಿದಂತಹ ಮಹಾನುಭಾವರು. ಅಂತಹವರ ಹೆಸರಿನಲ್ಲಿ ಪ್ರಶಸ್ತಿಯನ್ನ ಇವತ್ತು ಪಡೀತಾ ಇರುವಂತಹವರು ಪರಮ ಪೂಜ್ಯರಾದಂತಹ ಮುಮ್ಮಡಿ ನಿರ್ವಾಣ ಮಹಾಸ್ವಾಮಿಗಳು. ಒಬ್ಬ ಶರಣ ಒಂದು ಮಾತನ್ನು ಹೇಳುತ್ತಾನೆ, ತನುವಿನಲ್ಲಿ ನಿರ್ಮೋಹ, ಪ್ರಾಣದಲ್ಲಿ ನಿರ್ಭಯ, ಮನದಲ್ಲಿ ನಿರಹಂಕಾರ, ಚಿತ್ತದಲ್ಲಿ ನಿರಾಪೇಕ್ಷೆ, ಭಾವದಲ್ಲಿ ದಿಗಂಬರ, ವಿಷಯದಲ್ಲಿ ಉದಾಸೀನ, ಈ ಎಲ್ಲ ಗುಣಗಳನ್ನು ಹೊಂದಿರುವವನನ್ನ ನಾವು ಸಂತ ಅಂತ ಕರಿತೇವೆ, ಸಾಧಕ ಅಂತ ಕರಿತೇವೆ, ಶರಣ ಅಂತ ಕರೀತಾರೆ.
ಮುಮ್ಮಡಿ ಪರಮಪೂಜ್ಯ ನಿರ್ವಾಣ ಮಹಾಸ್ವಾಮಿಗಳು ಮಾತೃ ಹೃದಯದವರು, ಪರಮ ಇಷ್ಟಲಿಂಗ ಪೂಜೆಯಲ್ಲಿ ಬಹಳ ನಿಷ್ಠೆ ಉಳ್ಳಂಥವರು. ತ್ರಿವಿಧ ದಾಸೋಹವನ್ನ ಸಿದ್ಧಗಂಗಾ ಮಠದ ಶಿವಕುಮಾರ ಮಹಾಸ್ವಾಮಿಗಳವರ ದಿವ್ಯ ಮಾರ್ಗದರ್ಶನ, ಅವರ ಅಂತರಂಗದ ಒಂದು ಭಾಗವಾಗಿ ಇರುವಂಥವರು ಪರಮ ಪೂಜ್ಯರಾದ ಮುಮ್ಮಡಿ ನಿರ್ವಾಣ ಮಹಾಸ್ವಾಮಿಗಳವರು. ಅವರು ಅವರಿಗೆ ನಾವು ಇವತ್ತು ಪ್ರಶಸ್ತಿಯನ್ನು ಕೊಡ್ತಾ ಇದ್ದೇವೆ. ಈ ಪ್ರಶಸ್ತಿ ಒಬ್ಬ ಸಂತರಿಗೆ ಸಲ್ತಾ ಇರುವಂತಹದ್ದು ಪ್ರಥಮ ಪ್ರಶಸ್ತಿ. ನಮ್ಮ ಪರಮ ಪೂಜ್ಯ ಪವಾಡ ಸಿದ್ಧಲಿಂಗ ಮಹಾಸ್ವಾಮಿಗಳು ನೆಲಮಂಗಲದವರು ಏನೆಲ್ಲ ಕಾರ್ಯಕ್ರಮಗಳನ್ನು ಮಾಡ್ತಾನೆ ಇರ್ತಾರೆ. ಅವರು ಈ ಒಂದು ಅಮೂರ್ತವಾದಂಥ ಕಲ್ಪನೆಗೆ ಮೂರ್ತ ರೂಪವನ್ನು ಕೊಟ್ಟಿದ್ದಾರೆ. ಪ್ರಥಮ ಪ್ರಶಸ್ತಿಯನ್ನ ಅತ್ಯಂತ ಅತ್ಯಂತ ಶ್ರೇಷ್ಠ ಧಾರ್ಮಿಕ ಸಂತರಿಗೆ ಕೊಟ್ಟಿದ್ದಾರೆ. ಇವತ್ತು ಜನಸಾಗರವನ್ನು ನೋಡಿದ್ರೆ ಮುಮ್ಮಡಿ ನಿರ್ವಾಣ ಮಹಾಸ್ವಾಮಿಗಳವರ ಬಗ್ಗೆ ದೇವರ ಮಠ, ಅದು ಎರಡನೇ ಸಿದ್ಧಗಂಗೆ ಮಠ ಇದ್ದಾಗೆ ಆ ದೇವರ ಮಠದ ಬಗ್ಗೆ ಇರುವಂತಹ ಅಪಾರವಾದ ಭಕ್ತಿಯ ನಿದರ್ಶನ ಇದಾಗಿದೆ. ಬಹಳಷ್ಟು ಶ್ರೀಗಳು ಇಲ್ಲಿ ಮಾತನಾಡುವರಿದ್ದಾರೆ. ಸನ್ಮಾನ್ಯ ಎಂ ಬಿ ಪಾಟೀಲ್ರವರ ಬಗ್ಗೆ ಒಂದು ಮಾತನ್ನು ಹೇಳ್ತೇನೆ. ನಮ್ಮ ಸೋಮಣ್ಣನವರು ಇವತ್ತು ಬರಬೇಕಾಗಿತ್ತು. ನಮ್ಮ ಸಮಾಜದ ಬಗ್ಗೆ ಅಪಾರವಾದಂತಹ ಕಾಳಜಿ ಉಳ್ಳಂಥವರು, ಅನಿವಾರ್ಯ ಕಾರಣದಿಂದ ಅವರು ಬರಲಿಕ್ಕೆ ಸಾಧ್ಯ ಆಗಲಿಲ್ಲ. ರಾಜ್ಯದಲ್ಲಿ ನಮ್ಮ ಸಮಾಜದ ಸಂರಕ್ಷಣೆ ಮಾಡತಕ್ಕಂಥ ಶಕ್ತಿ ಇರ್ತಕ್ಕಂಥ ಇಬ್ಬರು ಮಹನೀಯರು, ಒಬ್ಬರು ಕೇಂದ್ರದಲ್ಲಿ ಸೋಮಣ್ಣನವರು, ಇನ್ನು ರಾಜ್ಯದಲ್ಲಿ ನಮ್ಮ ಸನ್ಮಾನ್ಯ ಎಂ ಬಿ ಪಾಟೀಲರು. ನೋಡಿ, ಅವರು ವಚನ ಪಿತಾಮಹ, ನಿಮಗೆಲ್ಲ ಗೊತ್ತಿದೆ. ಇವತ್ತು ವಚನ ಸಾಹಿತ್ಯ ಹನ್ನೆರಡನೇ ಶತಮಾನದ ವಿಶ್ವದ ಕಿರೀಟಪ್ರಾಯವಾದ ಸಾಹಿತ್ಯ ಜನಮಾನಸಕ್ಕೆ ಮುಟ್ಟಲಿಕ್ಕೆ ಸಾಧ್ಯ ಆದಂತಹದ್ದು ವಚನ ಪಿತಾಮಹ ಫಗು ಹಳಕಟ್ಟಿಯವರಿಂದ. ಹರಿದ ಬಟ್ಟೆಯನ್ನ ಇಟ್ಟುಕೊಂಡು ಅತ್ಯಂತ ದಾರಿದ್ರ್ಯದ ಬಡತನ ಇದ್ರೂ ಸಹ ವಚನ ಸಾಹಿತ್ಯವನ್ನು ಒಂದು ತಪಸ್ಸು ಅಂತ ಮಾಡಿದಂತಹ ಆ ಮಹಾನುಭಾವರ ಒಂದು ಸಂಶೋಧನಾ ಕೇಂದ್ರ ಮಾಡಿದ ಹಿರಿಮೆ ಸನ್ಮಾನ್ಯ ಎಂ ಬಿ ಪಾಟೀಲರಿಗೆ ಸಲ್ಲುತ್ತೆ. ಆ ಸಂಶೋಧನಾ ಕೇಂದ್ರದಿಂದ ಹಲವಾರು ನಮ್ಮ ಕಣ್ಮರೆಯಾಗಿದ್ದಂಥ ವಚನಗಳ ಶೋಧನೆಯನ್ನು ಮಾಡಿ, ಸಂಶೋಧನೆಯನ್ನು ಮಾಡಿ ವಚನ ಸಾಹಿತ್ಯದ ಸಂಖ್ಯೆ ಮತ್ತು ಗುಣಮಟ್ಟವನ್ನು ವೃದ್ಧಿ ಮಾಡುವಲ್ಲಿ ಅಪಾರವಾದ ಆಸಕ್ತಿಯನ್ನು ವಹಿಸ್ತಾ ಇದ್ದಾರೆ. ಒಬ್ಬ ರಾಜಕಾರಣಿಗೆ ಸಾಹಿತ್ಯದ ಬಗ್ಗೆ ಪ್ರೇಮ, ಧರ್ಮದ ಬಗ್ಗೆ ಅಭಿಮಾನ ಮತ್ತು ಭಕ್ತಿ ಇದ್ದರೆ ಆತ ಒಬ್ಬ ಸಮರ್ಥ ನಾಯಕನಾಗಿ ರೂಪುಗೊಳ್ಳಬಲ್ಲ. ನಮಗೆಲ್ಲ ಹೆಮ್ಮೆಯಿಂದ ಹೇಳ್ತೇನೆ, ಸನ್ಮಾನ್ಯ ಎಂ ಬಿ ಪಾಟೀಲ್ರವರು ನಮ್ಮ ಸಮಾಜದ ಯಾವುದೇ ಸಮಾರಂಭ ಆದರೆ ಬರ್ತಾರೆ ಮತ್ತು ಅಲ್ಲಿ ಬಹಳ ಮೌಲಿಕ ಮಾತುಗಳನ್ನು ಆಡ್ತಾರೆ. ಅವರು ಇವತ್ತು ಬಂದು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿರ್ತಕ್ಕಂಥದ್ದು ಬಹಳ ಸಮಯೋಚಿತ ಅಂತ ಹೇಳ್ತಾ ಒಂದು ಸಣ್ಣ ಉದಾಹರಣೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಾವು ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತಿನ ಗೌರವಾಧ್ಯಕ್ಷರು ನಮ್ಮ ಪೂಜ್ಯ ಸುತ್ತೂರು ಶ್ರೀಗಳು ಮತ್ತು ಡಂಬಳದ ತೋಂಟದಾರ್ಯ ಮಠದ ಸಿದ್ದರಾಮ ಮಹಾಸ್ವಾಮಿಗಳು, ಅವರೀರ್ವರ ಮಾರ್ಗದರ್ಶನದಲ್ಲಿ ನಾವು ಚಿತ್ರದುರ್ಗದಲ್ಲಿ ಇದೇ ಹದಿನೆಂಟು ಹತ್ತೊಂಬತ್ತರಂದು ಅಖಿಲ ಭಾರತ ಶರಣ ಸಾಹಿತ್ಯ ಸಮ್ಮೇಳನ ಮಾಡ್ತಾ ಇದ್ದೇವೆ. ನಾನು ಕಿವಿಯಲ್ಲಿ ಸನ್ಮಾನ್ಯ ಪಾಟೀಲರು ನಿವೇದಿಸಿಕೊಂಡೆ, ಸರ್ ನಮಗೆ ಸರ್ಕಾರದಿಂದ ಏನಾದರೂ ಕೊಡಬೇಕು ಅಂತ. ನಿಜ, ಆಗಲೇ ನಮ್ಮ ಸ್ವಾಮೀಜಿಯವರು ಹೇಳಿದ್ರು ಪ್ರಾಸ್ತಾವಿಕ ಮಾತಿನಲ್ಲಿ, ನಾವು ಬೇಡಿದ್ರೆ ಯಾರನ್ನು ಬೇಡಬೇಕು ಅಂತ. ಅದನ್ನು ಶರಣರು ಹೇಳ್ತಾರೆ, ಬೇಡಿದರೆ ಯಾರನ್ನು ಬೇಡಬೇಕು ಅಂದ್ರೆ ಬೇಡಿದರೆ ಶಿವನನ್ನು ಬೇಡಬೇಕು. ಹಾಡಿದರೆ ಎನ್ನ ಒಡೆಯನ ಹಾಡುವೆ, ಬೇಡಿದರೆ ಎನ್ನ ಒಡೆಯನ ಬೇಡುವೆ, ಎನ್ನ ಒಡೆಯಂಗೆ ಎನ್ನ ಒಡಲ ತೋರಿ ಬಡತನವ ಭಿನ್ನಯಿಸುವೆ, ಒಡೆಯ ಮಹಾದಾನಿ ಕೂಡಲ ಸಂಗಮ ದೇವಂಗೆ ಸೆರಗೊಡ್ಡಿ ಬೇಡುವೆ ಅಂತ ಹೇಳಿದೆ. ಹೇಳಿ ಒಂದು ಮಹಾ ವಚನ ಇದೆ. ಹಾಗೆ ನಾನು ಸನ್ಮಾನ್ಯ ಪಾಟೀಲರಲ್ಲಿ ಈ ಮಾತನ್ನು ಹೇಳಿದಾಗ ತಕ್ಷಣವೇ ಅವರು ನನ್ನ ಇಲಾಖೆಯ ವ್ಯಾಪ್ತಿಯಿಂದ ಹತ್ತು ಲಕ್ಷ ರೂಪಾಯಿಗಳನ್ನು ನಿಮ್ಮ ಸಮ್ಮೇಳನಕ್ಕೆ ಕೊಡ್ತೇನೆ ಅಂತ ಹೇಳಿ, ಬೇಡದೆ ಸ್ವಲ್ಪ ಬೇಡಿದರೆ ಇಷ್ಟು ಕೊಡುವಂತಹ ಆ ಹೃದಯ ಇದೆಯಲ್ಲ, ಅದು ಶರಣರ ಹೃದಯ, ಅದು ನಮ್ಮ ಶರಣ ಸಂಸ್ಕೃತಿಯ ಸಂಕೇತ ಅನ್ನೋ ಮಾತನ್ನು ಹೇಳ್ತಾ ಪರಮ ಪೂಜ್ಯ ಮುಮ್ಮಡಿ ನಿರ್ವಾಣ ಮಹಾಸ್ವಾಮಿಗಳವರ ಪಾದಕಮಲೆಗೆ ಅನಂತ ಪ್ರಣಾಮವನ್ನು ಸಲ್ಲಿಸ್ತೇನೆ. ಅನಾರೋಗ್ಯ ಇದ್ದರೂ ಅವರ ಮುಖದಲ್ಲಿ ಎಂತಹ ಚೈತನ್ಯ ಕಳೆ ಇದೆ. ಒಬ್ಬ ಮಹಾ ತಪಸ್ವಿಗೆ ಸಾಧ್ಯ ಅದು. ಯಾರು ಸಂತನಾಗಿರ್ತಾನೆ ಅವನ ಮುಖಭಾವ, ತನು ಶುಚಿ, ಮನ ಶುಚಿ, ಭಾವ ಶುಚಿ, ಎಲ್ಲವೂ ಶುಚಿಯಾಗಿರುತ್ತೆ. ಅಕ್ಕ ಮಹಾದೇವಿ ಅದನ್ನು ಹೇಳಿದ್ರು, ತನು ಶುಚಿ, ಮನ ಶುಚಿ, ಭಾವ ಶುಚಿ, ನಡೆ ಶುಚಿ, ನುಡಿ ಶುಚಿ, ಈ ಪಂಚತೀರ್ಥಗಳಿವು ಆ ಎಲ್ಲ ಶುಚಿಯ ಆ ಒಂದು ಸಂಕೇತವಾಗಿರುವಂತಹ ಮುಮ್ಮಡಿ ನಿರ್ವಾಣ ಮಹಾಸ್ವಾಮಿಗಳ ಪಾದಕಮಲೆಗೆ ಅನಂತ ಪ್ರಣಾಮಗಳನ್ನು ಸಲ್ಲಿಸಿ, ನಮ್ಮ ಪವಾಡದ ಮಠದ ಪರಮ ಪೂಜ್ಯ ನೆಲಮಂಗಲದ ಸಿದ್ಧಲಿಂಗ ಮಹಾಸ್ವಾಮಿಗಳವರು ಬಹಳ ಇಂತಹ ಅನೇಕ ಪವಾಡಗಳನ್ನು ಮಾಡ್ತಾ ಬಂದಿದ್ದಾರೆ, ಅನೇಕ ಕಾರ್ಯಕ್ರಮಗಳನ್ನು ಮಾಡ್ತಾರೆ. ಇಂತಹ ಒಂದು ಬೃಹತ್ ಕಾರ್ಯಕ್ರಮವನ್ನು ಮಾಡಿ ಬೇರೆ ಮಠಾಧೀಶರಿಗೂ ಒಂದು ಮಾದರಿಯಾಗಿದ್ದಾರೆ ಅಂತ ಅವರನ್ನು ಪ್ರಶಂಸಿಸಿ, ನನ್ನ ಗೆಳೆಯ ಪಾಲಕರ ಬಹಳಷ್ಟು ಕಷ್ಟಪಟ್ಟಿದ್ದಾನೆ ಈ ಸಮಾರಂಭದ ಸಂಘಟನೆಯಲ್ಲಿ. ಆತನಿಗೂ ನಾನು ವಂದಿಸಿ ನಿಮ್ಮೆಲ್ಲರನ್ನು ಅಭಿನಂದಿಸಿ ನನ್ನ ಮಾತುಗಳಿಗೆ ವಿರಾಮ ಕೊಡ್ತೇನೆ. ನಮಸ್ಕಾರ.